Rama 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 Rama. ದಿಟ್ಟ ಹೆಜ್ಜೆ ಇಟ್ಟು ನಿಂತ ಪುಟ್ಟ ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ. ದಿಟ್ಟ ಹೆಜ್ಜೆ ಇಟ್ಟು ನಿಂತ ಪುಟ್ಟ ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ. ದಿಟ್ಟ ಹೆಜ್ಜೆ ಇಟ್ಟು ನಿಂತ ಪುಟ್ಟ ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ. ಶಿಲೆಯ ಸತಿಯ ಮಾಡಿದಂತ ಪಾದ ಪದ್ಮವ ಎನ್ನ ತಲೆಯ ಮೇಲೆ ಇಟ್ಟು ಭವದ ಶಿಲೆಯ ಕರಗಿಸು. ಶಿಲೆಯ ಸತಿಯ ಮಾಡಿದಂತ ಪಾದ ಪದ್ಮವ ಎನ್ನ ತಲೆಯ ಮೇಲೆ ಇಟ್ಟು ಭವದ ಶಿಲೆಯ ಕರಗಿಸು. ಜನಕ ಸುತೆಯ ಜತನಗೈದ ನಿನ್ನ ಮಡಿಲಲ್ಲಿ ಕಾಮ ಜನಕ ನಮ್ಮನ್ನಿಟ್ಟು ತಾಯಿಯಂತೆ ಪಾಲಿಸು. ಜನಕ ಸುತೆಯ ಜತನಗೈದ ನಿನ್ನ ಮಡಿಲಲ್ಲಿ ಕಾಮ ಜನಕ ನಮ್ಮನ್ನಿಟ್ಟು ತಾಯಿಯಂತೆ ಪಾಲಿಸು. ದಿಟ್ಟ ಹೆಜ್ಜೆ ಇಟ್ಟು ನಿಂತ ಪುಟ್ಟ ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ. ಹನುಮನನ್ನು ಸೆಳೆದು ಅಪ್ಪಿದಂತ ಕೈಗಳು ನಮ್ಮ ಜನುಮ ಧನ್ಯವಾಗುವಂತೆ ಹರಸಿ ಪೊರೆಯಲಿ. ಹನುಮನನ್ನು ಸೆಳೆದು ಅಪ್ಪಿದಂತ ಕೈಗಳು ನಮ್ಮ ಜನುಮ ಧನ್ಯವಾಗುವಂತೆ ಹರಸಿ ಪೊರೆಯಲಿ. ಯಾಕೆ ಬೇಕು ಬಿಲ್ಲು ಬಾಣ ಅಘನಾಶನ, ನಿನ್ನ ಕಣ್ಣ ನೋಟದಲ್ಲೇ ಸತ್ತು ಹೋದ ರಾವಣ. ಯಾಕೆ ಬೇಕು ಬಿಲ್ಲು ಬಾಣ ಅಘನಾಶನ, ನಿನ್ನ ಕಣ್ಣ ನೋಟದಲ್ಲೇ ಸತ್ತು ಹೋದ ರಾವಣ. ದಿಟ್ಟ ಹೆಜ್ಜೆ ಇಟ್ಟು ನಿಂತ ಪುಟ್ಟ ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ. ಮತ್ತೆ ನಿನ್ನ ಪಾದಧೂಳಿ ಬಿತ್ತ ಅಯೋಧ್ಯೆಗೆ ಕರುಣಿಸುತ್ತ ನೆಲೆಸಿ ಹರಸು ನಮ್ಮನ್ನೆಂದಿಗೂ ಹೀಗೆ. ಮತ್ತೆ ನಿನ್ನ ಪಾದಧೂಳಿ ಬಿತ್ತ ಅಯೋಧ್ಯೆಗೆ ಕರುಣಿಸುತ್ತ ನೆಲೆಸಿ ಹರಸು ನಮ್ಮನ್ನೆಂದಿಗೂ ಹೀಗೆ. ಜಗದ ನೋವನುಂಡು ನಗುತ್ತ ನಲಿವ ಹಂಚಿದ ರಾಮ ಸುಗುಣಗಳಿಗೆ ಒಡೆಯ ಮನದಿ ಗುಡಿಯ ಕಟ್ಟಿದೆ. ಜಗದ ನೋವನುಂಡು ನಗುತ್ತ ನಲಿವ ಹಂಚಿದ ರಾಮ ಸುಗುಣಗಳಿಗೆ ಒಡೆಯ ಮನದಿ ಗುಡಿಯ ಕಟ್ಟಿದೆ. ದಿಟ್ಟ ಹೆಜ್ಜೆ ಇಟ್ಟು ನಿಂತ ಪುಟ್ಟ ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ.
ದಿಟ್ಟ hejje ittu ninta putta rama, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ, ನೋಡಿ ಬೆಟ್ಟದಷ್ಟು ಕಷ್ಟ ಕರಗಿ ಹೋಯ್ತು ರಾಮ.